ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು the deep ಡೈವ್ನಲ್ಲಿ ಒಂದು ವಿಶೇಷವಾದ ವಿಷಯದ ಬಗ್ಗೆ ಮಾತಾಡೋಣ. ಅಂದ್ರೆ ನಮ್ಮ ಹಿತ್ತಲಲ್ಲಿ ಕಾಲ ಕೆಳಗೆ ಬೆಳೆಯೋ ಸಾಮಾನ್ಯ ಗರಿಕೆ ಹುಲ್ಲಿದೆಯಲ್ಲ, ಅದರಲ್ಲಿ ಎಷ್ಟೊಂದು ಔಷಧೀಯ ಗುಣಗಳಿವೆ ಅಂತ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಈ ಮಾಹಿತಿಗೆಲ್ಲ ನಮ್ಗೆ ಆಧಾರ ಅಂದ್ರೆ ರಾಷ್ಟ್ರಮಟ್ಟದ ಸಾವಯವ ಕೃಷಿ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಶಂಕರಗೌಡ ಪಡಿಗೌಡ ಹಾದಿಮನಿಯವರು, ಅವರ ಬರಹಗಳು, ಅವರ ಮಾತುಗಳು. ಸರಿ, ಹಾಗಾದ್ರೆ ಶುರು ಮಾಡೋಣ. ಈ ಪುಟ್ಟ ಹುಲ್ಲಿನ ದೊಡ್ಡ ಉಪಯೋಗಗಳನ್ನ ಒಂದೊಂದಾಗಿ ನೋಡೋಣ. ಮೊದಲಿಗೆ ಹಾದಿಮನಿಯವರು ಹೇಳೋ ಪ್ರಕಾರ ರಕ್ತಹೀನತೆ ಅಂದ್ರೆ ಅನೀಮಿಯಾ ಮತ್ತೆ ಬೊಜ್ಜು ಕರಗ್ಸೋಕೆ ಇದು ಸಹಾಯ ಮಾಡುತ್ತಂತೆ. ಹೇಗೆ ಅಂದ್ರೆ, ಒಂದು ಚಮಚ ಗರಿಕೆ ರಸ, ಅದಕ್ಕೆ ಒಂದು ಚಮಚ ಜೇನ್ತುಪ್ಪ, ಇದನ್ನ ಮಿಕ್ಸ್ ಮಾಡಿ ಪ್ರತಿದಿನ ಬೆಳಗ್ಗೆ ಆ, ಖಾಲಿ ಹೊಟ್ಟೆಯಲ್ಲಿ ತಗೋಬೇಕು ಅಂತ.
ಹೌದು, ಇಲ್ಲಿ ನೀವು ಹೇಳಿದ್ರಲ್ಲ ಖಾಲಿ ಹೊಟ್ಟೆಯಲ್ಲಿ ಅಂತ, ಅದಕ್ಕೊಂದು ಪ್ರಾಮುಖ್ಯತೆ ಇದೆ. ನಮ್ಮ ಸಾಂಪ್ರದಾಯಿಕ ಪದ್ಧತಿಗಳಲ್ಲಿ ಆ ಸಮಯದಲ್ಲಿ ದೇಹ ಪೋಷಕಾಂಶಗಳನ್ನ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅನ್ನೋ ನಂಬಿಕೆ. ಇನ್ನು ಜೇನುತುಪ್ಪ ಇದೆಯಲ್ಲ, ಅದು ಬರೀ ಸಿಹಿಗಲ್ಲ, ಆಯುರ್ವೇದದಲ್ಲಿ ಅದನ್ನ ಯೋಗವಾಹಿ ಅಂತ ಕರೀತಾರೆ.
ಯೋಗವಾಹಿ ಅಂದ್ರೆ?
ಅಂದ್ರೆ ಗರಿಕೆಯ ಸತ್ವವನ್ನ, ಅದರ ಗುಣಗಳನ್ನ ದೇಹದ ಎಲ್ಲಾ ಭಾಗಕ್ಕೂ ಸೂಕ್ಷ್ಮವಾಗಿ ತಲುಪಿಸೋಕೆ ಸಹಾಯ ಮಾಡುತ್ತೆ ಅನ್ನೋದು. ಒಂದು ತರ ಕ್ಯಾರಿಯರ್ ಇದ್ದ ಹಾಗೆ.
ಓ, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಸರಿ, ಇನ್ನು ಮಹಿಳೆಯರ ಆರೋಗ್ಯದ ವಿಷಯಕ್ಕೆ ಬರೋಣ. ಕೆಲವರಿಗೆ ಅತಿಯಾದ ರಕ್ತಸ್ರಾವದ ಸಮಸ್ಯೆ ಇರುತ್ತೆ ಪೀರಿಯಡ್ ಸಮಯದಲ್ಲಿ. ಅದಕ್ಕೂ ಗರಿಕೆ ಸಹಾಯ ಮಾಡುತ್ತೆ ಅಂತ ಹಾದಿಮನಿಯವರು ಹೇಳಿದ್ದಾರೆ. ಒಂದು ಹಿಡಿ ಗರಿಕೆಯನ್ನ ಸ್ವಲ್ಪ ಜಜ್ಜಿ ರಾತ್ರಿ ನೀರಲ್ಲಿ ನೆನೆಸಿಡ್ಬೇಕಂತೆ. ಬೆಳಿಗ್ಗೆ ಮತ್ತೆ ರಾತ್ರಿ ಆ ನೀರನ್ನ ಸೋಸಿ ಕುಡಿಯೋದ್ರಿಂದ ಬಹಳ ಅನುಕೂಲ ಆಗುತ್ತೆ ಅಂತ.
ಹೌದು, ಖಂಡಿತ. ಇದು ನೋಡಿ, ನಮ್ಮ ಹಿರಿಯರು ಸಸ್ಯಗಳನ್ನ ಹೇಗೆ ಬಳಸ್ತಿದ್ರು ಅನ್ನೋದಕ್ಕೆ ಒಂದು ಉದಾಹರಣೆ. ಅದರಲ್ಲೂ ಮಹಿಳೆಯರ ಸೂಕ್ಷ್ಮ ಆರೋಗ್ಯ ಸಮಸ್ಯೆಗಳಿಗೆ ಇಂಥ ಸರಳ ಮನೆಮದ್ದುಗಳೇ ಆಧಾರವಾಗಿದ್ವು. ಬಹುಶಃ ಗರಿಕೆಯಲ್ಲಿ ರಕ್ತಸ್ರಾವ ಕಡಿಮೆ ಮಾಡುವ, ಅಂದ್ರೆ ರಕ್ತಸ್ತಂಭಕ ಗುಣಗಳು ಇರಬಹುದು ಅನ್ನೋದು ಇದರ ಹಿಂದಿನ ತರ್ಕ.
ಹೌದು. ಇನ್ನು ಚರ್ಮದ ಸಮಸ್ಯೆಗಳು ಅಂದ್ರೆ ಈಗ ಬೆವರ್ಸಾಲೆ ಜಾಸ್ತಿ ಆಗುತ್ತಲ್ಲ ಬೇಸಿಗೆಯಲ್ಲಿ, ಅಥವಾ ಬೇರೆ ಚರ್ಮದ ಕಿರಿಕಿರಿಗಳು, ಅದಕ್ಕೆ ಚೆನ್ನಾಗಿ ತೊಳೆದ ಗರಿಕೆ ಮತ್ತೆ ತುಳಸಿ ಎಲೆಗಳು ಇವೆರಡನ್ನೂ ಸಮ ಪ್ರಮಾಣದಲ್ಲಿ ತಗೋಬೇಕು. ಸ್ವಲ್ಪ ನೀರು ಹಾಕಿ ಗಂಧ ಅರದ ಹಾಗೆ, ಅಂದ್ರೆ ನುಣ್ಣಗೆ ಪೇಸ್ಟ್ ಮಾಡಿ ಹಚ್ಕೋಬೇಕು ಅಂತ ಅಂತಾರೆ. ಇಲ್ಲಿ ಗರಿಕೆ ಜೊತೆ ತುಳಸಿ ಯಾಕೆ?
ಹಾ, ಇದೊಂದು ಒಳ್ಳೆ ಜೋಡಿ. ನೋಡಿ, ಗರಿಕೆಗೆ ದೇಹವನ್ನ ತಂಪು ಮಾಡುವ ಗುಣ ಇದೆ ಅಂತ ನಂಬಿಕೆ. ತುಳಸಿ ಇದೆಯಲ್ಲ, ಅದರಲ್ಲಿ ಆಂಟಿಸೆಪ್ಟಿಕ್, ಆಂಟಿ ಇನ್ಫ್ಲಮೇಟರಿ ಗುಣಗಳಿವೆ. ಅಂದ್ರೆ ಸೋಂಕು ನಿವಾರಕ ಶಕ್ತಿ ಇದೆ.
ಓಹೋ.
ಹೌದು, ಇವೆರಡೂ ಸೇರಿದಾಗ ಚರ್ಮದ ಉರಿ, ತುರಿಕೆ, ಸಣ್ಣಪುಟ್ಟ ಸೋಂಕುಗಳಿಗೆ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ಬೋದು.
ಸರಿ ಸರಿ. ಇನ್ನು ಮಕ್ಕಳ ಆರೋಗ್ಯದ ವಿಚಾರ. ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಅಂದ್ರೆ ಇಮ್ಯುನಿಟಿ ಜಾಸ್ತಿ ಆಗೋಕೆ ಗರಿಕೆ ಒಳ್ಳೇದಂತೆ. ಒಂದು ಎರಡು ಹನಿ ಗರಿಕೆ ರಸ, ಅದಕ್ಕೆ ಅಷ್ಟೇ ಪ್ರಮಾಣದ ಜೇನುತುಪ್ಪ, ಇದನ್ನ ಬೆರೆಸಿ ಮಕ್ಕಳಿಗೆ ನೆಕ್ಸೋಕ್ ಹೇಳಿದ್ದಾರೆ. ಆದ್ರೆ ಇಲ್ಲಿ ಒಂದು ಪ್ರಮುಖವಾದ ಸೂಚನೆ ಇದೆ. ಆ ರಸವನ್ನ ನಾಲ್ಕು ಪದರದ ತೆಳುವಾದ ಬಟ್ಟೆಯಲ್ಲಿ ಸೋಸಿ ತೆಗಿಬೇಕು ಅಂತ. ಯಾಕಿಷ್ಟು ಕೇರ್ಫುಲ್ ಆಗಿ?
ಖಂಡಿತವಾಗಿಯೂ. ಮಕ್ಕಳ ವಿಷಯ ಬಂದಾಗ ಶುದ್ಧತೆ ಮತ್ತು ಪ್ರಮಾಣ ಇವೆರಡೂ ಬಹಳ ಮುಖ್ಯ. ಆ ನಾಲ್ಕು ಪದರದ ಬಟ್ಟೆಯಲ್ಲಿ ಸೋಸೋದ್ರಿಂದ ಏನಾಗುತ್ತೆ ಅಂದ್ರೆ, ಹುಲ್ಲಿನ ಸಣ್ಣ ನಾರುಗಳು ಅಥವಾ ಬೇರೆ ಯಾವುದೇ ಕಶ್ಮಲಗಳು ಇಲ್ಲದೆ ಕೇವಲ ಶುದ್ಧವಾದ ರಸ ಮಾತ್ರ ಸಿಗುತ್ತೆ. ಇದು ಮಕ್ಕಳ ಸೂಕ್ಷ್ಮ ಜೀರ್ಣಾಂಗ ವ್ಯವಸ್ಥೆಗೆ ಸುರಕ್ಷಿತವಾಗಿರಲಿ ಅನ್ನೋ ಕಾಳಜಿ.
ಹೌದು, ಅದು ಬಹಳ ಮುಖ್ಯ. ಸರಿ, ಇನ್ನು ಗಾಯಗಳ ಬಗ್ಗೆ ಮಾತಾಡೋಣ. ಕೆಲವೊಮ್ಮೆ ಗಾಯಗಳಿಂದ ರಕ್ತ ಅಥವಾ ಕೀವು ಸೋರ್ತಾ ಇರುತ್ತೆ. ಅಂತಹ ಹುಣ್ಣುಗಳಿಗೆ ಏನ್ ಮಾಡಬಹುದು? ಚೆನ್ನಾಗಿ ತೊಳೆದ ಗರಿಕೆಯನ್ನ ಪೇಸ್ಟ್ ರೀತಿ ಅರ್ದು ಅದಕ್ಕೆ ಒಂದು ಚಿಟಿಕೆ ಅಲಶಿಣ ಪುಡಿ ಬೆರೆಸಿ ಹಚ್ಚಿದ್ರೆ ಗಾಯ ಬೇಗ ವಾಸಿಯಾಗುತ್ತೆ ಅಂತ ಹಾದಿಮನೆಯವರ ಬರಹದಲ್ಲಿದೆ. ಈ ಅಲಶಿಣ ಪುಡಿ ಅಂದ್ರೆ ನಮ್ಮ ಅರಿಶಿಣ ಪುಡಿನೇ ಇರ್ಬೋದಾ?
ಹೆಚ್ಚಾಗಿ ಹೌದು. ಅದು ಅರಿಶಿನ ಪುಡಿಯೇ ಆಗಿರುವ ಎಲ್ಲಾ ಸಾಧ್ಯತೆಗಳೂ ಇವೆ. ಯಾಕಂದ್ರೆ ನೋಡಿ, ಗರಿಕೆಗೆ ಗಾಯ ವಾಸಿ ಮಾಡುವ, ತಂಪು ಮಾಡುವ ಗುಣ ಇದೆ. ಅದರ ಜೊತೆಗೆ ಅರಿಶಿಣ ಇದೆಯಲ್ಲ, ಅದು ಒಂದು ಪ್ರಬಲವಾದ ನಂಜು ನಿರೋಧಕ, ಅಂದ್ರೆ ಆಂಟಿಸೆಪ್ಟಿಕ್ ಮತ್ತು ಉರಿಯೂತವನ್ನ ಕಡಿಮೆ ಮಾಡುತ್ತೆ.
ಹಾ
ಸೊ ಈ ಕಾಂಬಿನೇಷನ್ ಗಾಯ ಬೇಗ ಮಾಯಲು ಸಹಾಯ ಮಾಡುತ್ತೆ ಅನ್ನೋದು ಹಳೆಯ ನಂಬಿಕೆ.
ಓಕೆ, ಕೊನೆಯದಾಗಿ ಒಂದು ತುಂಬಾ ವಿಶೇಷವಾದ ತಯಾರಿಕೆ ಬಗ್ಗೆ ಉಲ್ಲೇಖ ಇದೆ. ಅದು ದೂರ್ವಾ ತೈಲ. ಇದು ಕೂದಲಿಗೆ ಸಂಬಂಧಪಟ್ಟಿದ್ದು. ತಲೆಹೊಟ್ಟು ನಿವಾರಣೆ, ಕೂದಲು ಉದುರೋದು ಕಡಿಮೆ ಆಗೋಕೆ ಮತ್ತೆ ಕೂದಲು ಚೆನ್ನಾಗಿ ಬೆಳೆಯೋಕೆ ಇದು ಸಹಾಯ ಮಾಡುತ್ತಂತೆ. ಅಷ್ಟೇ ಅಲ್ಲ, ಚರ್ಮದ ಕಾಂತಿಗೂ ಒಳ್ಳೇದು ಅಂತ ಹೇಳಿದ್ದಾರೆ. ಆದ್ರೆ ಇದನ್ನ ಮಾಡೋ ವಿಧಾನ ಇದೆಯಲ್ಲ, ಅದು ಸ್ವಲ್ಪ ದೊಡ್ಡ ಪ್ರಕ್ರಿಯೆನೇ. ಗಿರಿಕೆ ರಸ, ಬೇವಿನ ರಸ, ಗರಗದ ಸೊಪ್ಪಿನ ರಸ, ದಾಸವಾಳ ಹೂವಿನ ರಸ, ಎಳೆನೀರು, ಜ್ಯೇಷ್ಠಮಧು, ಹೀಗೆ ಹಲವಾರು ಪದಾರ್ಥಗಳನ್ನ ಕೊಬ್ಬರಿ ಎಣ್ಣೆ ಜೊತೆ ಸೇರ್ಸಿ ಒಂದು ವಿಶೇಷವಾದ ತೈಲಪಾಕ ವಿಧಾನದಲ್ಲಿ ಸಿದ್ಧಪಡಿಸ್ತಾರಂತೆ. ಏನಿದು ತೈಲಪಾಕ?
ಹೌದು, ತೈಲಪಾಕ ಅನ್ನೋದು ಆಯುರ್ವೇದದಲ್ಲಿ ಒಂದು ಶಾಸ್ತ್ರೀಯವಾದ, ಅಂದ್ರೆ ಕ್ಲಾಸಿಕಲ್ ಮೆಥಡ್. ಇದರಲ್ಲಿ ಏನಾಗುತ್ತೆ ಅಂದ್ರೆ, ಗಿಡಮೂಲಿಕೆಗಳ ಸಾರವನ್ನ, ರಸವನ್ನ ಅಥವಾ ಕಷಾಯವನ್ನ ಎಣ್ಣೆಯೊಂದಿಗೆ ಸೇರಿಸಿ ನಿಧಾನವಾಗಿ ಒಂದು ನಿರ್ದಿಷ್ಟ ಉಷ್ಣಾಂಶದಲ್ಲಿ ಕುದಿಸ್ತಾರೆ. ಅಲ್ಲಿಯವರೆಗೆ, ಅಂದ್ರೆ ಅದರಲ್ಲಿರೋ ನೀರಿನಂಶವೆಲ್ಲ ಸಂಪೂರ್ಣವಾಗಿ ಆವಿಯಾಗಬೇಕು. ಆಗ ಗಿಡಮೂಲಿಕೆಗಳ ಔಷಧೀಯ ಗುಣಗಳು ಪೂರ್ಣವಾಗಿ ಎಣ್ಣೆಲ್ ಸೇರ್ಕೊಳ್ತವೆ.
ಓ, ಹಾಗಾ?
ಹೌದು. ಈ ದೂರ್ವಾ ತೈಲದ ಪದಾರ್ಥಗಳ ಪಟ್ಟಿ ನೋಡಿದ್ರೆ ಗೊತ್ತಾಗತ್ತೆ, ನಮ್ಮ ಹಿರಿಯರಿಗೆ ಗಿಡಮೂಲಿಕೆಗಳ ಸಂಯೋಜನೆ ಬಗ್ಗೆ ಎಷ್ಟು ಆಳವಾದ ತಿಳುವಳಿಕೆ ಇತ್ತು ಅಂತ. ಇದು ಬರೀ ಒಂದೇ ಸಮಸ್ಯೆಗೆ ಫೋಕಸ್ ಮಾಡಿಲ್ಲ. ಕೂದಲು ಮತ್ತು ಚರ್ಮದ ಒಟ್ಟಾರೆ ಆರೋಗ್ಯ, ಅಂದ್ರೆ ಒಂದು ಹೋಲಿಸ್ಟಿಕ್ ಅಪ್ರೋಚ್ ಇದು.
ನಿಜ. ಹಾಗಾದ್ರೆ ಇದೆಲ್ಲ ಕೇಳಿದ್ಮೇಲೆ ನಾವೇನ್ ಅರ್ಥ ಮಾಡ್ಕೋಬೇಕು? ನಾವು ಕಳೆ ಅಂತ ಸುಮ್ನೆ ಕಿತ್ತು ಬಿಸಾಕೋ ಈ ಗರಿಕೆ ಹುಲ್ಲಿನಲ್ಲಿ ಅನೀಮಿಯಾದಿಂದ ಹಿಡಿದು ಚರ್ಮ, ಕೂದ್ಲು, ಗಾಯಗಳ ಆರೈಕೆಯವರೆಗೆ ಎಷ್ಟೊಂದು ಅದ್ಭುತವಾದ ಉಪಯೋಗಗಳು ಅಡಗಿವೆ ಅಲ್ವಾ?
ನಮ್ಮ ಸುತ್ತಮುತ್ತ ಇರೋ ಪ್ರಕೃತಿಯೇ ಒಂದು ದೊಡ್ಡ ಔಷಧಾಲಯ ಇದ್ದಾಗೆ.
ಖಂಡಿತವಾಗಿಯೂ. ನಮ್ಮ ಹಿರಿಯರು ಹೊಂದಿದ್ದ ಈ ಜ್ಞಾನ ಇದೆಯಲ್ಲ, ಅದು ನಿಜಕ್ಕೂ ಅಮೂಲ್ಯವಾದದ್ದು. ಬಹುಶಃ ನಾವಿಂದು ಯೋಚಿಸಬೇಕಾದ ವಿಷಯ ಅಂದ್ರೆ ಈ ಸಾಂಪ್ರದಾಯಿಕ ಅರಿವನ್ನ, ಈ ಜ್ಞಾನವನ್ನ ಹಳೆಯದು ಅಂತ ಪೂರ್ತಿ ಪಕ್ಕಕ್ಕಿಡದೆ ಆಧುನಿಕ ವಿಜ್ಞಾನದ ಬೆಳಕಲ್ಲಿ ಅದನ್ನ ಇನ್ನಷ್ಟು ಅರ್ಥ ಮಾಡಿಕೊಂಡು ಅದರ ಒಳ್ಳೆಯ ಅಂಶಗಳನ್ನ ನಮ್ಮ ಇವತ್ತಿನ ಜೀವನ ಶೈಲಿಗೆ ಹೇಗೆ ಅಳವಡಿಸ್ಕೋಬಹುದು ಅನ್ನೋದರ ಬಗ್ಗೆ ಅಲ್ವೇ?